ನಮಸ್ತೆ ಸ್ನೇಹಿತರೆ, ತೋಟದ ಗುಡ್ಡದ ಹಳ್ಳಿ ಬಳಿ ಇರುವ ಮುನೇಶ್ವರ ಬಡಾವಣೆಯಲ್ಲಿ 2ನೇ ವರ್ಷದ ಅದ್ಧೂರಿ ಗಣೇಶೋತ್ಸವ ಕಾರ್ಯಕ್ರಮವು ಬಡಾವಣೆಯ ಎಲ್ಲ ನಿವಾಸಿ ಬಂಧುಗಳ ಸಮ್ಮುಖದಲ್ಲಿ ಭಕ್ತಿಪೂರ್ವಕವಾಗಿ ನೆರವೇರುವುದರ ಜೊತೆಗೆ ಹಲವಾರು ಆಟೋಟಗಳ ಸ್ಪರ್ಧೆಗಳು ಹಾಗೂ ಬಡಾವಣೆಯ ಪ್ರತಿಭಾನ್ವಿತ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರುವುದರ ಜೊತೆಗೆ MGR creative events ವತಿಯಿಂದ ಮ್ಯಾಜಿಕ್ ಶೋ ಹಾಗೂ ಹಲವಾರು ಮನರಂಜನಾ ಕಾರ್ಯಕ್ರಮಗಳು ಜನಮೆಚ್ಚುಗೆಯನ್ನು ಪಡೆಯಿತು. ಅಲ್ಲದೆ ಶ್ರೀ ವಿನಾಯಕನ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗವೂ ಕೂಡ ತುಂಬ ವಿಜೃಂಭಣೆಯಿಂದ ನೆರವೇರಿತು. ಹಾಗಾದರೆ ಬನ್ನಿ, ಇದರ ಒಂದು ತುಣುಕನ್ನು ನಿಮಗೆ ತೋರಿಸುತ್ತೇನೆ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಕರ ವಿರಾಗಧರ ಸುಂದರ ಕರ.
ಸಪಮಗ ತಕಿಟ ತದಿ ಮಿತಕಿಟ ತದಿ ಮಿದಿರನ ಸ ರಿಗ ಬರಿ ರಿಗರಿ ಸ ರಿಗ ಬರಿ.
ಸ ಪ ಮ ಗ ಮ ಮ ಗ ಮ ಮ ಗ ಮ ಮ ಗ ಮ ಮ ಗ ಪ ಗ ಗ ರಿ ಸ ನಿ ಸ ಗ ರಿ ಸ ನಿ ಸ. ¿Dónde está mi gente? Say yeah, yeah, yeah.
ಮತ್ತೆ ಇದನ್ನ ಹಿಂಗೆ ಅನ್ಯೋನ್ಯವಾಗಿ ಕಳಿಬೋದು. ಪ್ರತಿಯೊಂದೂ ಈ ಒಂದೊಂದು ಹೆಜ್ಜೆನೂ ನಮ್ಮ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು.
ಖಂಡಿತ ಮೇಡಮ್, ಯಾಕೆಂತಂದ್ರೆ ಸಪ್ತಪದಿ ತುಳಿಸೋ ಉದ್ದೇಶನೇ ಅದಕ್ಕೋಸ್ಕರ ಅಲ್ವಾ?
ಸಪ್ತಪದಿ ಅಂದ್ರೆ 7 ಹೆಜ್ಜೆಗಳು ಹೇಳ್ಬೇಕಾದ್ರೆ ಕಷ್ಟ ನೋವು ನಲಿವು ಪ್ರತಿಯೊಂದನ್ನು ಹಂಚ್ಕೋಬೇಕಾಗುತ್ತಲ್ವಾ? ಇಲ್ಲೂ ಅಷ್ಟೇನೆ, ಪ್ರತಿಯೊಂದು ಹೆಜ್ಜೆನೂ ಅದ್ರ ಅನುಭವನ ನಮಗೆ ತೋರಿಸ್ಕೊಡ್ತಾ 2 ಇಟ್ಟಿಗೆಗಳು ಅಂದ್ರೆ 2 ಚಕ್ರಗಳ ತರ ಜೀವನ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದನ್ನ.
ಖಂಡಿತ. ವೆರಿ ಗುಡ್ ಮೇಡಮ್. ಎಲ್ಲರೂ ಆಡಿದ್ರ ಮೊದಲು ಆಟ ಇದನ್ನ? ಆಡಿಲ್ಲ, ಫಸ್ಟ್ ಟೈಮ್. ಚೆನ್ನಾಗಿತ್ತಲ್ವಾ? ವೆರಿ ಗುಡ್ ಮೇಡಮ್. ಕೊಡಿ ಮೇಡಮ್, ಅವರ ನಿಮ್ಮ ಅನಿಸಿಕೆ ಹೇಳಿ ಮೇಡಮ್.
ತುಂಬಾ ಚೆನ್ನಾಗಿತ್ತು ಆಟ. ನನ್ನ ಮದ್ವೆಲಿ ಸಪ್ತಪದಿ ತುಳಿದಿರ್ಲಿಲ್ಲ.
ತುಳಿದಿಲ್ವಾ ಮೇಡಮ್? ಅಯ್ಯೋ, ಅವಕಾಶ ಸಿಗ್ತಾರೆ ಇವತ್ತು ಗಣೇಶನ ಸನ್ನಿಧಿಲಿ. ವೆರಿ ಗುಡ್ ಮೇಡಮ್, ಜೋರಾಗಿ ಚಪ್ಪಾಳೆ ಬರಲಿ ಮೇಡಮ್ ಅವ್ರಿಗೆ. ಓಕೆ, ಧನ್ಯವಾದಗಳು ಮೇಡಮ್. ಮೇಡಮ್, ಏನೇನಿಸ್ತು ಇವಾಗ ಆಟದ ಬಗ್ಗೆ? ಮೇಡಮ್, ಅದೇ ಮೇಡಮ್, ಯಾಕೆಂದ್ರೆ ಮದುವೆ ವಸ್ತ್ರದಲ್ಲಿ ಏನು ಗೊತ್ತಿರಲ್ಲ ಅಂತ ಹತ್ತತ್ರ ಇರ್ತಾರೆ. ಯಾಕೆಂದ್ರೆ ಭಾಳಷ್ಟು ಕಷ್ಟ ಸುಖ ನೋವು ನಲಿವುಗಳನ್ನು ನೋಡಿರ್ತೀರಾ, ಹಾಗಾಗಿ ಸ್ವಲ್ಪ ದೂರ ದೂರ ಇಟ್ಟು ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದನ್ನೊಂದು. ಹೌದು, ಚೆನ್ನಾಗಿತ್ತಾ ಮೇಡಮ್ ಆಟ? ಚೆನ್ನಾಗಿತ್ತಾ ಮೇಡಮ್? ನಿಮಗೇನು ಅನ್ನಿಸ್ತು? ತಮ್ಮ ಹೆಸರೇನು ಮೇಡಮ್? ಜಯೇಶ್ ಅಲ್ಲ madam, that is called ಅದೇ ಲೈಫ್ ಅಲ್ವಾ?
Balancing is very important, otherwise will fall down.
ಜೀವನ ಮಾಡಬೇಕಂದ್ರೆ ಬ್ಯಾಲೆನ್ಸ್ ಹೆಂಗೆ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಆಡಿದ್ರಿ ಎಲ್ಲರೂ ಕೂಡ. ಮೇಡಮ್, ಏನು ಅನ್ನಿಸ್ತು ಮೇಡಮ್?
Super ಇತ್ತು, ತುಂಬ ತುಂಬ ಹಾಂ ಸರ್, ಸೂಪರ್ ಇತ್ತು.
ಆಡಿದ್ರೆ ಮೊದಲೆಲ್ಲರೂ? ನೀವು ಮದುವೆಯಲ್ಲಿ ಸಪ್ತಪದಿ ತುಳಿದಿದ್ರಾ? ವೆರಿ ಗುಡ್ ಮೇಡಮ್, ಚೆನ್ನಾಗಿತ್ತಾ? ವೆರಿ ಗುಡ್ ಮೇಡಮ್. ತಮಗೆ ಏನು ಅನಿಸ್ತು ಮೇಡಮ್? ಚೆನ್ನಾಗಿತ್ತಾ? ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ರಿ ಕೂಡ. ಆದರೆ ಜಯ ವಿಜಯ ಅದು ಬೇರೆ ಅಲ್ವಾ? Participation is very important. ಹಾಗಾಗಿ ಕೊಡಿ ಮೇಡಮ್ ಅವ್ರಿಗೆ ಕೊಡಿ.
ಮೊದಲನೇದಾಗಿ ನಿಮಗೆ ವಂದನೆ ಈ ಆಟ ಆಡಿಸಿದ್ದಕ್ಕೆ.
Thank you madam, thank you.
ತುಂಬಾ ಚೆನ್ನಾಗಿತ್ತು ಸಪ್ತಪದಿ ಆಟ.
ಹೌದಾ?
ನಮ್ಮ ದಾಂಪತ್ಯ ಜೀವನ 20 ವರ್ಷ ಆಗಿದೆ, ಚೆನ್ನಾಗಿದೆ ನಮ್ಮ ಲೈಫು.
ವಾವ್, ಜೋರಾಗಿ ಚಪ್ಪಾಳೆ ಬರಲಿ. 20 ವರ್ಷ ಮೇಡಮ್
ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಮಿಸ್ ಆಯಿತು, ಬಟ್ ಇನ್ಮೇಲೆ super.
ಇರಲಿ ಮೇಡಮ್. ಇನ್ನೊಂದು 5ನೇ ವರ್ಷಕ್ಕೊಂದ್ಸರಿ ತುಂಬ ಅದ್ಭುತವಾಗಿ 25ನೇ ವರ್ಷದ ಸಿಲ್ವರ್ ಜುಬ್ಲಿ ಒಂದು ಫಂಕ್ಷನ್ನ ಗ್ರ್ಯಾಂಡಾಗಿ ಮಾಡೋಣ ಮೇಡಮ್.
Thank you,
ಇದೇ ರೀತಿ ಒಂದು ಶಾಮಿಯಾನ ಹಾಕ್ಸಿ ನಮ್ಮ ರಮೇಶ್ ಅಣ್ಣನ ಒಂದು 25ನೇ ವರ್ಷದ ಮಾಡಲೇಬೇಕು ಸರ್.
thank you, thank you.
ಓಕೆ, ವೆರಿ ಗುಡ್. ಜೋರಾಗಿ ಚಪ್ಪಾಳೆ ಬರಲಿ ಮೇಡಮ್. ತುಂಬ ಚೆನ್ನಾಗಿ ಹೇಳಿದ್ರಿ, ತುಂಬ ಚೆನ್ನಾಗಿ ಬ್ಯಾಲೆನ್ಸು ಕೂಡ ಮಾಡಿದ್ರಿ. ಬಟ್ ಎಲ್ಲರೂ ಗೆಲ್ಲಬೇಕು ಅಂತ ಇಲ್ಲ, ಒಂದು ಪಾರ್ಟಿಸಿಪೇಷನ್ is very important ಅಲ್ಲ ಮೇಡಮ್. ಏನು ಅನ್ನಿಸ್ತು ಮೇಡಮ್ ನಿಮಗೆ? ಆಟ ಎಲ್ಲ ನೋಡಿದ್ರೆ ಆಟ ಇದೆ? ಹಾಂ, ಬಟ್ ಸಪ್ತಪದಿ ತುಳಿಯೋದೊಂದು ಅವಕಾಶ ಇದು ಗಣೇಶನ ಸನ್ನಿಧಿಲಿ ಅಲ್ವಾ? Okay, thank you madam. But ಸ್ವಲ್ಪ ನೀವು ಫೇಲ್ಯೂರ್ ಅದು ಸ್ಟಾರ್ಟಿಂಗಲ್ಲೇ, ಬ್ಯಾಲೆನ್ಸಿಂಗ್ ಗೊತ್ತಾಗಿಲ್ಲ ಅದು ಹೇಗೆ ಅಂತ. ಮೇಡಮ್, ತಮಗೇನು ಅನಿಸ್ತು? ಎಷ್ಟು ವರ್ಷ ಆಯಿತು ಮೇಡಮ್ ಮದುವೆಗೆ? ಮೇಡಮ್ 15 ವರ್ಷ. ವೆರಿ ಗುಡ್ ಮೇಡಮ್. ಹೌದಾ? Okay, thank you, thank you madam. Madam, ತಮಗೇನು ಅನ್ನಿಸ್ತು?
ಚೆನ್ನಾಗಿತ್ತು. ಎಷ್ಟೊಂದು ಈವೆಂಟ್ಸ್
ಅಲ್ವಾ? ಯಾಕೆ ಅಂತಂದರೆ ಇದು ಭಾಳ ಕಷ್ಟ ಮೇಡಮ್. ನಾವು ಫಸ್ಟು ಯೋಚನೆ ಮಾಡಬೇಕು, ಯಾರು ನಡಿಬೇಕು, ಯಾರು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದ. ಆಗ ಮಾತ್ರ ಅದು ಸಾಧ್ಯ. ಯಾಕೆಂದರೆ ಬ್ಯಾಲೆನ್ಸಿಂಗ್ ಮಾಡೋದು ಅಷ್ಟೊಂದು ತಮಾಷೆ ಮಾತಲ್ಲ. ಇಟ್ಟಿಗೆ ಎಳಿಬೋದು, ಬಟ್ ಬ್ಯಾಲೆನ್ಸಿಂಗ್ ಮಾಡೋದು ಭಾಳ ಕಷ್ಟ ಇದೆ. ಬ್ಯಾಲೆನ್ಸಿಂಗ್ ಸಿಗೋದು ಅಷ್ಟು ಈಸಿಯಾಗಿ. ಒಂದು ಕಾಲ ಮೇಲೆ ಯಾವತ್ತೂ ನಾವು ನಿಂತಿರಲ್ಲ ಅಲ್ವಾ? ಅದು ಇಟ್ಟಿಗೆ ಮೇಲೆ ನಿಂತ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ, ಫ್ಲಾಟ್ ಇಲ್ಲ ರೋಡು. ಹಂಗಾಗಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರ, ಎಲ್ಲರೂ ಜಯಶೀಲರೇ ಇದ್ರು, ತುಂಬ ಚೆನ್ನಾಗಿ ಹಾಡಿದ್ರಿ. ಹಂಗಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಧನ್ಯವಾದಗಳು ಮೇಡಮ್, ಧನ್ಯವಾದಗಳು. Thank you, thank you so much madam.